ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಹನುಮಾನ ದೇವರ ಓಕುಳಿ ಅದ್ಧೂರಿಯಾಗಿ ಜರುಗಿತು. ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹಾಲೋಕಳಿ ಅದ್ಧೂರಿಯಾಗಿ ಜರುಗಿತು. ಹಾಗೆ ಇಂದು ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ನೀರೋಕಳಿ ಕಂಬ ಏರುವುದರ ಮುಖಾಂತರ ಅದ್ಧೂರಿಯಾಗಿ ಜರುಗಿತು. ಹಾಗೆ ಓಕುಳಿಯ ನಿಮಿತ್ತ ಜಮಖಂಡಿಯ ತಾಲೂಕಿನ ಕ್ರೀಡಾಂಗಣದಲ್ಲಿ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಾಷ್ಟ್ರ ಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಜರುಗುತ್ತವೆ ಎಂದು ಜಾತ್ರಾ ಕಮಿಟಿಯ ಮುಖಂಡರು ಈ ಸಂದರ್ಭದಲ್ಲಿ ತಿಳಿಸಿದರು. ಹಿರಿಯರಾದ ಸಿದ್ದರಾಮ ಜಂಬಗಿ, ಕೆ ಕೆ ತೂಪದ್, ಮಲ್ಲಪ್ಪ ಉಳ್ಳಾಗಡ್ಡಿ, ಶಿವಪ್ಪ ಕಡಪಟ್ಟಿ, ರೇವಣಪ್ಪ ತೆಲಬೆಕ್ಕನವರ್, ಶಿವಪ್ಪ ತೆಲಬೆಕ್ಕನವರ್, ಶ್ರೀಶೈಲ ದಡ್ಡಿಮನಿ, ನಂದ್ಯಪ್ಪ ಹಿಪ್ಪರಗಿ, ಶ್ರೀಶೈಲ್ ಮುಳಗುಂಡಿ, ಮಲ್ಲಿಕಾರ್ಜುನ್ ನಿಂಗನೂರ, ಮಹಾದೇವಪ್ಪ ತೆಲಬೆಕ್ಕನವರ್, ಸದಾಶಿವ ಗುರ್ನಾಳ್ ಭಾಗವಹಿಸಿದರು. ವರದಿ Maruti Kulali, Janatavani Karnataka.
ಈಗ ಓಕಳಿ ಕಂಬ ಹತ್ತುವ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, ನೀರು ಗೊಜ್ಜವರು ನೀರು ಗೊಜ್ಜಲಾಗತ್ತರು, ಹತ್ತವರು ಹತ್ತಲಾಗತ್ತರು. ಆದ ಕಾರಣ.
D J Vikas.
ಈ ಹೋಳಿ ಕಂಬ ಹತ್ತಲು ಇನ್ನು ಕೆಲವೇ ಕೆಲವು ನಿಮಿಷಗಳಿದ್ದು, ಅಂತಿಮ ಘಟ್ಟಕ್ಕೆ ಬಂದಿದ್ದಾರೆ ಕುಂಬಾರೋಣಿಯವರು. ಆದ ಕಾರಣ ಎಲ್ಲರೂ ಈ ಆನಂದಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಈಗ ಮೇಲಿನಿಂದ ಕಾಲನ್ನು ಬಿಡಲಾಗಿದೆ ಮತ್ತು ಕಂಬವನ್ನು ಬಿಡಲಾಗಿದೆ. ಈಗ ಏಳಕ್ಕೆ ಹತ್ತಲಿದ್ದಾರೆ ಕುಂಬಾರೋಣಿಯ ಟೀಮಿನವರು. ಈ ಕಾರ್ಯಕ್ರಮ ಮುಗಿದ ನಂತರ ನಾಳೆ ಸರಿಯಾಗಿ ಹನ್ನೆರಡು ಗಂಟೆಗೆ ಪೋಲೋ ಮೈದಾನದಲ್ಲಿ ಚಾಮುಂಡಾ ಕ್ರೀಡಾಂಗಣದಲ್ಲಿ ಕುಸ್ತಿಯನ್ನು ಏರ್ಪಡಿಸಲಾಗಿದೆ.
ಜಮಖಂಡಿ ನಗರದಲ್ಲಿ ಆರಾಧ್ಯ ದೈವವಾದ ಹನುಮಾನ್ ದೇವರ ಓಕಳಿಯ ನಿಮಿತ್ತವಾಗಿ ಇವತ್ತು ಕಂಬ ಹತ್ತುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಕುಂಬಾರ ಓಣಿಯವರು ಕಂಬ ಹತ್ತುವುದು, ಹಳ್ಳಿಕಟ್ಟಿ ಓಣಿಯವರು ನೀರು ಗೊಜ್ಜುವುದು. ಈ ಕಾರ್ಯಕ್ರಮದಲ್ಲಿ ಕಂಬ ಹತ್ತಿ ಯಶಸ್ವಿಯಾದ ಉದಯ್ ಕಡ್ಕೋಳ್ ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಿನ್ನಿನ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ನೀರೋಕಳಿ ಜರುಗಿರುತ್ತದೆ. ಈ ಓಕಳಿಯ ಮನೋರಂಜನೆಯನ್ನು ಸವಿದ ಎಲ್ಲ ಜಮಖಂಡಿ ನಾಗರಿಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ ಜಮಖಂಡಿ ನಾಗರಿಕರಲ್ಲಿ ಹಾಗೂ ಆ, ಆಜುಬಾಜುಕಿನ ಎಲ್ಲ ಹಳ್ಳಿಯವರು ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ್ದಾರೆ.
ಹ್ಮ್.
ಮತ್ತು ವಿವಿಧ ಇಲಾಖೆಗಳು, ಆ, ನಗರಸಭೆಯವರು ಹಾಗೂ ಪೊಲೀಸ್ ಇಲಾಖೆಯವರು ಸೇರಿ ಅನೇಕ ಇಲಾಖೆಯವರು ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಇದೇ ರೀತಿಯಾಗಿ ನಾಳೆ ಸರಿಯಾಗಿ ಮುಂಜಾನೆ ಆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ Polo ಗ್ರೌಂಡ್ನಲ್ಲಿ, ತಾಲೂಕಾ ಕ್ರೀಡಾಂಗಣದಲ್ಲಿ ಬೃಹತ್ ದೊಡ್ಡ ಪ್ರಮಾಣದ ಕುಸ್ತಿಯನ್ನು ಏರ್ಪಡಿಸಲಾಗಿದೆ.
Hello, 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 hello.
ಆದ ಕಾರಣ ಕುಸ್ತಿಯ ಪ್ರೇಮಿಗಳು ಎಲ್ಲರೂ ಪೋಲೋ ಗ್ರೌಂಡ್ಗೆ ಆಗಮಿಸಿ ಆ ಕುಸ್ತಿಯನ್ನು ಸವಿದು ಆನಂದಿಸಬೇಕೆಂದು
ಅವನ್ನ ಹತ್ತಿಲ್ಲ
ಹತ್ತೈತ್ರಲ್ಲ ಏನ?
ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ಹೊಸದ ನೋಡುದು
ಅದೇ ರೀತಿಯಾಗಿ ಮಂಗಳವಾರ ದಿವಸ ಮುಂಜಾನೆ ಹನ್ನೊಂದು ಗಂಟೆಗೆ ಇದೇ ಹನುಮಾನ್ ದೇವರ ಆವರಣದಲ್ಲಿ ಈ ಗೀಗಿ ಪದವನ್ನು ಏರ್ಪಡಿಸಲಾಗಿದೆ.
ಪಸಂದ್ ಹತ್ತು.
ವಿದ್ಯಾಶ್ರೀ ಮಸ್ಬಿನಾಳ ಮದರಿ ಮದರಿ ಅವರ ಇಬ್ಬರ ಮಧ್ಯೆ ಆ, ತುರುಸಿನ ಹಾಡುಗಳನ್ನು ಏರ್ಪಡಿಸಲಾಗಿದೆ. ಆದ ಕಾರಣ ಆ ಹಾಡನ್ನು ಆನಂದಿಸಲು ತಾವೆಲ್ಲರೂ ಆಗಮಿಸಬೇಕೆಂದು ಜಮಖಂಡಿಯ ಓಕಳಿಯ ಕಮಿಟಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಹೌದಾ? ಮುಂದಿನ.
ಮಲ್ಲಪ್ಪ ನಂಜಪ್ಪ ಹೇಸ್ಮಣಿ.